ಹ್ಮ್ ರೀ, ನಾ ಒಂದು ಮಾತು ಕೇಳ್ತೀನಿ, ನೀವು ಇಲ್ಲ ಅನ್ಬಾರ್ದ.
ಹ್ಮ್ ಹ್ಮ್ ಕೇಳ. ಹಾ,
ನಿಮಗೆ ನಾ ಬೇಕು, ನಿಮ್ಮ ಅಪ್ಪ ಬೇಕು?
ಇಬ್ರು ಬೇಕಲ್ಲ ನಂಗೆ ಮತ್ತೆ.
ಹಂಗಿಲ್ಲ.
ಹಾ,
ಹ್ಮ್ ನಂಗೆ ನಿಮ್ಮ ಅಪ್ಪನ ಕಾಟ ತಡೆಯಕ್ ಆಗ್ತಿಲ್ಲ.
ಹಂಗಟ್ವಾರ ಸಣ್ಣಾಗಿರ್ದಾಗಂದ್ರ ನಮ್ಮನ್ನ ಸಣ್ಣಾಗಿರ್ತಂದ್ರ ಇಟ್ಟಿದ್ದಾಗಂದ್ರ ಬೆಳೆಸಿದಾರು, ಅವ್ರನ್ನ ಬಿಟ್ಟು ಹೆಂಗಿರ್ತಿ? ತಂದೆ ತಾಯಿನ ಬಿಟ್ಟು ಯಾರು ಕೊಡೋದಿಲ್ಲ ಈಗ.
ನಾ ಏನ್ ಕೇಳಾಕತ್ತೀನಿ ರೀ, ನಿಮಗೆ ನಾ ಬೇಕೋ ನಿಮ್ಮ ಅಪ್ಪ ಬೇಕೋ?
ಅಪ್ಪಾರ ಬೇಕಲ್ಲ, ನೀನು ಬೇಕು ನನಗೆ ಕಾತನಿಲ್ಲ.
ಹಂಗಿಲ್ಲ.
ಹ್ಮ್
ಹ್ಮ್
ಯಾಕ ಮತ್ತೆ ಹೆಂಗ?
ಹ್ಮ್ ಹಂಗ ನೀ ಹೇಳಿ ಇವಾಗ.
ಏನು ಹೇಳಿ?
ನಾ ಬೇಕು ನಿಮ್ಮಪ್ಪ ಬೇಕು?
ಇಬ್ರು ಬೇಕಂತ ಹೇಳತ್ತನ್ರಿ, ಎಷ್ಟ್ ಇದು ಮಾಡತ್ತೀನಿ?
ಹಂಗಿಲ್ಲ, ನಾ ಹೇಳೋದಟ್ಟು ಅರ್ಥ ಮಾಡ್ಕೋ. ನಾ ಬೇಕು ನಿಮ್ಮಪ್ಪ ಬೇಕು.
ಅಪ್ಪನೂ ಬೇಕು ನಂಗೆ. ಅವ್ರ ನಾನು ಹಿಡ್ದು ದೊಡ್ಡವನ ಆಗ್ ಆಗ್ಬೇಕಂದ್ರ ಅವ್ರ ತ ಕಾರಣ ಅಲ್ಲ.
ಹ್ಮ್
ಹ್ಮ್
ಬೀಳ್ತಾನಲ್ಲಿ.
ಹಾ
ಆ ಏನಿಲ್ಲ.
ಹ್ಮ್
ಇವಾಗ ಏನ
ಅಪ್ಪ ಇಲ್ಲ ನೀಗ ಮತ್ತ?
ನಿಮ್ಮಪ್ಪ ನನಗೇನು ಗೊತ್ತು?
ಇವನ್ ಬೇದೇನ್ ಕಳ್ಸಿದ್ಯೇನ?
ಹ್ಮ್ ಹಂಗ ಕಾಣ್ತೀನಿ ನಾನು, ನನಗೇನು ಗೊತ್ತಿಲ್ಲ, ತಿರ್ಗಾಡಕ್ ಹೋಗಿರ್ಬೇಕು.
ಯಾಕೋ ಮತ್ತ ಇಟ್ಟೆಲ್ಲ ಕೈ ಸಾವಿರ ಅದ್ರ ಮಾಡಿ ಮುದ್ದು ಮಾಡಿ ಸಾವಕಾಶ ಮೆತ್ತಗೆ ಹೇಳತ್ತಂದ್ರ ಏನೋ ಅಪ್ಪನೇನೋ ಹೊರಗೆ ಕಳಿಸ್ದಂಗ ಕಾಣ್ತೀನಿ.
ಏ ನಾ ಯಾಕೆ ಮಾಡ್ಲದ್ನೆಲ್ಲ ನಾ ಅಂತ ಕೇಳ.
ಹಾ, ಮತ್ತ ಅಂತಕ್ಕೆಲ್ಲ ಅಂದ್ರ ಮತ್ತ ಇಟ್ಟೆ ಹಂಗ ಇದ್ ಮಾಡತ್ತೀನಿ?
ನಿಮ್ಮ ಅಪ್ಪ ವಯಸ್ಸಾಗಿ ತಲೆ ತಿರ್ಗಿ ಎಲ್ಲಿಗ ನನ್ಗೇನು ಗೊತ್ತು, ಹೋಗು.
ಎಲ್ಲಿ ಎಲ್ಲೇ ಕಳ್ಸಿದೀನಿ ಅದಕ್ಕ ಹಂಗ ಮಾಡತ್ತೀನಿ.
ನಾ ಯಾಕೆ ಕಳಿಸ್ಲಿ?
ನೀನ್ ಅವ್ನ ಎಲ್ಲಾರ ಅಪ್ಪನ ಏನಾರ ಹೊರಗೆ ಹಾಕಿದ್ದಂದ್ರ ನೀನು ಬಿಡುದಿಲ್ಲ ನೀನ್ ನೋಡಕ್ಕೆ ಮತ್ ನೀನ.
ನಿಮ್ಮಪ್ಪ ನಾ ಯಾಕೆ ಹೊರಗಾಕ್ಲಿ?
ಮತ್ತೆ ಈ ನಮ್ನಿ ಮಾತಾಡತ್ತಿ ಅಂದ್ರ ಏನ್ ಹೊರಗೆ ಹಾಕಿದಾಗ ಹಿಂಗ ಅಂದಿರ್ಬೇಕು ನೀ.
ನಾ ಯಾಕೆ ಹೊರಗಾಕ್ಲಿ? ಅವ ಎಲ್ಲಿಗೆ ನನಗೇನು ಗೊತ್ತು?
ಹಾ, ನೀನು ನೋಡಕ್ಕೆ ಮತ್ ನಿನ್ನ ಹೊರಗೆ ಹಾಕಿದ್ರ ನೀನ್ ಎರಡು ಬಿಗದ ಬಿಡ್ತಾನ ನೀನು.
ಏ ಹೋಗ.
ಹಾ, ನೋಡಿ ಬರ್ತೀನಿ ಗಪ್ ನೀನು.
ಇವ ಬೇರೆ ಹೋದ. ಇವ್ರಪ್ಪ ಸಿಕ್ಬಿಟ್ಟು ನೀನ್ ಹೆಂಡ್ತಿ ಮನೆಯಿಂದ ಹೊರಗೆ ಹಾಕ್ಯಾಳ ಅಂತಂದ್ರ ನಾನು ಸಕಟನ ಹೊರಗೆ ಹಾಕ್ತಾನಿವ. ಹ್ಮ್ ಇಲ್ಲ ಇಲ್ಲ, ಹಂಗ ಆಗ್ಬಾರ್ದು. ಇವ್ರಪ್ಪ ಸಿಗ್ಬಾರ್ದು ಸಿಗ್ಬಾರ್ದು ಸಿಗ್ಬಾರ್ದು.
ನಮ್ಮ ಅಪ್ಪನ ಏನಕ್ಕೆ ಹೊರಗೆ ಹಾಕಿದಂಗೆ ಕಾಣ್ತೈತಿ. ಇಟ್ಟೆಲ್ಲ ನೈಸ್ ಮಾಡತ್ತಾಳಂದ್ರ ನಮ್ಮ ಅಪ್ಪನ ಚಲೋ ನೋಡ್ಕೋಬೇಕಂದ್ರ ಎಂಥ ಹೊಲಸು ಗಂಟೆ ಬಿತ್ತು ನನ್ ಸುತ್ತ. ಕರೆ ಸಂಬಾಯದ ಮನುಷ್ಯ ಅದಾನು, ಯಾರಿಗೇನು ಅನ್ನವಲ್ಲ, ಅಂದಿದ್ ಅನ್ಸ್ಕೊಂಡ್ ಗಪ್ಪಿರ್ತಾನು. ಎಲ್ಲಿ ಹೋದು ಏನು ಮಾಡಿದ್ವು ಏನೋ, ಎಲ್ಲಿ ಹುಡುಕ್ಯಾಡ್ದೋ ನಾ ಇಲ್ಲೇ ದಾನತ್ ಗೊತ್ತು, ಎಲ್ಲಿ ಅನ್ನತ್ ಗೊತ್ತು, ಕಡೆ ಎಲ್ಲಿ ಅದಾನೋ ಏನೋ. ನಮ್ಮ ಅಪ್ಪ ಅದು ಏನಾರು ಬಂದಾರನ್ರಿ ಇಲ್ಲಿ ಆಂಟಿ? ಇಲ್ರಿ.
ಎಂಥ ತಂದಿದ್ದಪ್ಪ ಪರಮಾತ್ಮ ನನಗೆ. ಹಾಂ, ನನ್ನ ಹಣೆ ಬರನ ಕೆಟ್ಟ ಐತೆ ಏನೋ. ಅವ್ರಾರ ಚೆಂದಾಗಿರಲಿ ಮಗ ಸೊಸಿನಾರ. ಮಗನೂ ಏನು ಚೆಂದಾಗಿ ನೋಡ್ತಾಳೋ ಇಲ್ಲೋ, ಇದು ಏನು ಮಂಗ ಬುದ್ಧಿ ಹುಡುಗ. ಹೋದ್ರೆ ಹೋದತ್ತ ಹೊಕ್ಕತಿ. ಏನಾಕಿ ಮಾಡಿದ್ದ ನಡ್ದತ್ ಮನ್ಯಾಗ. ಆಗಲಿ ಅವ್ರಾರ ಚಲೋ ಇರಲಿ, ನಾವೇ ಎಲ್ಲಾರ ಗುಡಿ ಗುಂಡಾರದಾಗ ಬಿದ್ದ ಕಾಲ ಕಳೆದ್ರ ಏನು ಮಾಡೋದು? ಹಣೆ ಬರನ ಕೆಟ್ಟ ಅದಾವು. ಆಗಲಿ ಆಗಲಿ, ಮಗ ಬರ್ತಾನೋ ಏನು, ಅವನು ಹೆಂಡತಿ ಮಾತು ಕೇಳಿ ಮನ್ಯಾಗ ಇರ್ತಾನೋ ಏನೋ, ನಮ್ಮ ಅಪ್ಪ ಅಂತೇಳಿ ಬರ್ತಾನೋ ಏನು ಮಾಡ್ತಾನೋ ನೋಡೋಣ. ಇಲ್ಲೇ ಆತ ನೋಡೋಣ. ಹೊತ್ತು ಮುನಿಗೆ ಅಟ್ ಎಲ್ಯಾರ ಹೋಗಿ ಗುಡಿ ಗುಂಡಾರದಾಗ ಮಕ್ಕೊಂದ್ರಾತು.
ನೀ ಇದ್ರನ ಯಪ್ಪ ಎಲ್ಲ ನನಗ ಅಕ್ಕಿ ಅಂತ ಅಕ್ಕಿ ಹೋದ್ರ ನಾ ಮತ್ತೆ ಹತ್ತು ತರ್ಬೋದು ನಾನ. ನೀ ಬಾ ಮೊದಲು ಮನಿಗೆ ಹೇಳ್ತಾನ. ಮಂದಿ ಮನಿಗೆ ಎಟ್ಟದ ಎರಡು ದಿವ್ಸ ತಿನ್ನಾವದಿ ಹೊರಗೆ ರೊಟ್ಟಿ, ಒಂದಿನ ಎರಡು ದಿನ ಚಂದ, ದಿನ ದಿನ ಕೇರ ನಿನಗ ನಾಚಿಕೆ ಬರ್ತೈತಿ. ಅವ್ರು ಕೊಡವ್ರು ಏನಂತಾರ ಗೊತ್ತೇನ, ನೀವು ದಿನ ಇಲ್ಲೇ ಬರ್ತಾನೆ ಇವ್ರಿಗೆ ಮನಿ ಮಠ ಇಲ್ಲ ಅಂತ ಅಂತಾರು. ಅದೇನು ಮಾಡ್ತೀಯ, ಆಕಿನ ಹೊರಗೆ ಹಾಕುನು ವಾರ, ಆಕಿನ ಹೊರಗೆ ಹಾಕಿ ಕಳ್ಸಿಬಿಡುನು. ಆಕಿ ನಾವಿಬ್ರು ಚೆನ್ನಾಗಿರೋಣ ಬಾ, ಮತ್ತೊಬ್ಬ ಮಾಡ್ಕೋಕ ಬರ್ತೈತಿ ಬಾ ಹೋಗುನು ಬಾ.
ಆತ್ ನಡಿಯಪ್ಪ, ನೋಡೋಣ ಏನಾಕತ್ತು.
ಸುಳ ಅಕ್ಕಿ ಮಾತು ಕೇಳಿ ಕಿಸಿಂದ ಹೊರಗೆ ಬಂದು ಕೂತಾನ ಇಲ್ಲಿ
ಯಪ್ಪ ಆತಪ್ಪ, ನೀ ಇದ್ರಕ್ಕಿಲ್ಲ, ನೀ ಇಲ್ದಾಗ ಬಲ್ಲಂಗ ಮಾತಾಡಿ ಹೇಳಾಕಿ.
ಮನಿಗೆ. ಹಾ
ಹೆಣ್ಮಕ್ಳು ಕೂಡ ಏನು ಗುದ್ದಾಡ್ದಂತ ನನಗೆ ತಲೆ ಕೆಟ್ಟ ಎದ್ದ ಬಂದ ನಿಂತಾಗ ಏನ ನೀವು ನೀವು ಏನು ನ್ಯಾಯ ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಮ್ ಹ್ಮ್ ಹಾ
ಏನು ಅವ್ರ ಅಪ್ಪನ ಅವ್ರ ತಮ್ಮನ ಕರ್ಸಿ ಬುದ್ಧಿ ರೀತಿ ಹೇಳಿ.
ಅದ ಹೇಳೋಣ ಬಾ, ಇರ್ತಂದ್ರ ಚೆನ್ನಾಗಿ ಇರ್ತನೋ, ನೀನ್ ನೋಡ್ಕೋತನೋ ಅಂದ್ರ ಇರ್ಲಿ, ಇಲ್ಲ ಇಲ್ಲಂದ್ರ ಆಕಿನ ಕಳ್ಸೇ ಬಿಡೋಣ ಬಾ, ನಾವು ಹೊರ ಹಾಕೇ ಬಿಡೋಣ ಆಕಿ.
ಹಾಂ
ಬಾಯಪ್ಪ ಬಾ ಹೋಗೋಣ ಹೊರಗೆ. ಏ ಮಂಜಿ, ಎಲ್ಲಿದಾಳ ಆಕೆ?
ಹಾ.
ಬಾ ಇಲ್ಲ.
ಯಪ್ಪ, ಏನು ಗದ್ದಲ ಮಾಡಕ್ಕೆ ಹೋಗ್ಬೇಡ, ಹುಡುಗ ಬುದ್ಧಿ ಕಟ್ಟ ಹೇಳಿ ಮುಗಿಸಿ.
ಏನ್ ಹುಡುಕ್ ಬಿಲ್ ಬಿಡಪ್ಪ, ಇನ್ನು ಹೊರ ಹಾಕಿ ಕೂತಾಳ ಅಂದ್ರ ಆಕಿನ ಹಂಗ ಬಿಡ್ತಾರನ?
ಬ್ಯಾಡ ಬ್ಯಾಡ ಬೇಡ, ಏನು ದಾನ್ಯ ಮಾಡಬೇಡ್ರಿ, ಕಟ್ಟ ಬುದ್ಧಿ ರೀತಿ ಕರ್ಕೊಂಡ್ ಕುಂತ ಹೇಳಟ.
ಹಾ ಏ ಕರ್ಕೊಂಡ್ ಕುಂಡೋದೇನ್ ಬೇಡ, ಆಕಿನ ಹೊರಗೆ ಹಾಕಿ ಬಿಡೋಣ ಸುಮ್ಮ.
ಏನು ಬ್ಯಾಡ ಬಿಡಪ್ಪ, ಅವ್ರ ತಂದಿನ ಅವ್ರ ತಮ್ಮನ ಕರ್ಸಿ ಹೇಳಿದಾತು.
ನೀನ ಆಕಿ ನೀನ್ ಇಟ್ಟು ಬೇದರ್ನು ಇಟ್ಟು ಮಾಡ್ರು ಎಲ್ಲ ಇನ್ನ ಆಕಿನ ನಮ್ಮ ಇದನ್ನ ನಂಬಾತೀನಿ.
ಆಯ್ತಪ್ಪ, ಮತ್ತಿನ್ನು ನಾವು ತಡ್ಕೋಬೇಕ, ತಡ್ಕೋ ಹುಡುಗಿ ಅಲ್ಲ, ಸಣ್ಣ ಹುಡುಗಿ ಐತಿ, ಹೇಳಿ ಮುಗಿಸಿರಾತು.
ಹ್ಮ್ ಅಪ್ಪನ ಹೊರಗೆ ಹಾಕಕ್ ದೊಡ್ಡಕ್ಕೆ ಇದೀನಿ, ಏನೋ ಇರ್ಲಿ ಸಣ್ಣಕಿದೆ ಅಂತ ತಿಳ್ಕೊಂಡ್ ಗಪ್ಪಿದ್ರ ನೀ ಏನ್ ಹೆಚ್ಚ ಮಾಡತ್ತಿಲ್ಲ. ಹೊರಗ್ ಹೋಗ್ಬಿಡ್ ಬನ್ನಿ ಸುಳ, ತವ್ರ ಮನೆಗ್ ಹೋಗ್ ಬನ್ನಿ.
ಇಲ್ಲ,
ಏನಿಲ್ಲ ಹೋಗ್ಬಿಡ್ ಬನ್ನಿ ಸುಮ್ಮ, ನಿನ್ ಬೇಡ ಬೇಡ.
ತಪ್ಪಾಯ್ತು ಮಾಮ, ತಪ್ಪಾಯ್ತು ತಪ್ಪಾಯ್ತು.
ಇರ್ಲಿ ಅವ್ವ, ಇರ್ಲಿ ಅವ್ವ,
ಯಾವತ್ತೂ ಮಾಡಂಗಿಲ್ಲ, ಇನ್ ಯಾವತ್ತೂ ಮಾಡಂಗಿಲ್ಲ.
ಮತ್ತೆ ಈಗ ಸಂಭಾಷಣೆ ಮಾಡ್ಕೊಂಡ್ ಆದ್ರ ಆಗುಲ್ಲ ನಿನಗ.
ಹೇಳ ಹೇಳವ್ವ ಹೇಳವ್ವ, ನೀವು ಚಂದಾಗಿರ್ರಿ. ಹಾ.